ಹಾ, ಒಂದಾನೊಂದು ಕಾಲದಲ್ಲಿ
ಹಾ, ನಿಮ್ಮ
ಎಂತಾಯ್ತಾ
ಒಂದೋನು ಒತ್ತಿ ಎಳೆಯುವುದಕ್ಕೆ ಒಂದಾನೊಂದು ಕಾಲದಲ್ಲಿ ಮುಗಿದೋಯ್ತಪ್ಪ.
ಅಂದ್ರೆ ಬಹಳ ಹಿಂದಿನ ಕಾಲವಾ?
ಒಟ್ಟಲ್ಲಿ ನೀವು ಹೇಳುವುದು ಬೇಡ, ಹೇಳಿದ್ರೆ ಅರ್ಥ ಆಗ್ತದೆ ನನಗೆ.
ಆಯ್ತು, ಆದರೂ ನಾನು ಒಂದಾನೊಂದು ಕಾಲ ಅಂತ ಹೇಳಿದಾಗ ನಿನಗೆ ಅರ್ಥ ಆಗೋದು ಕಷ್ಟ.
ಹಾಂ ಹಾಂ ಹಾಂ
ಸಾಮಾನ್ಯ ಎಷ್ಟು ವರ್ಷ ಹಿಂದೆ ಅಂತ ಹೇಳಲೇಬೇಕಾಯ್ತು.
ಅಯ್ಯೋ, ಅದು ಬೇಡ, ಹಿಂದಿನ ಕಾಲ.
ಬೇಡ ಬೇಡ ಬೇಡ, ಬಿಟ್ಟು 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 ಒಂದಾನೊಂದು ಕಾಲ.
ಹಾಂ ಹಾಂ, ಬೇಗ ಬೇಗ ಹೇಳಿ. ಹಾಂ ಹಾಂ.
ಆಗ ಒಂದು ಪ್ರಾಣಿ,
ಅಯ್ಯೋ ಸ್ವಾಮಿ, ಪ್ರಾಣಿ ಯಾವ ಕಾಲದಲ್ಲಿ ಇರುವುದಿಲ್ಲ ಹೇಳಿ ಅಲ್ವಾ?
ಅದು ಒಂದು ಮಾತು ಹೌದು. ಆದ್ರೆ ಈ ಪ್ರಾಣಿ ಒಂದು ವಿಶೇಷತೆ ಇತ್ತು.
ಏನು?
ಎಷ್ಟು ಆಕಾರ ದೊಡ್ಡದಿತ್ತು.
ಹಾಂ
ನೀನು ಹುಲಿಯನ್ನು ನೋಡಿರಬಹುದು, ಸಿಂಹವನ್ನು ನೋಡಿರಬಹುದು, ಕರಡಿಯನ್ನು ನೋಡಿರಬಹುದು, ನರಿಯನ್ನು ನೋಡಿರಬಹುದು.
ಹಾಂ, ಮೊಲವನ್ನು ನೋಡಿರ್ಬೋದು, ಕಪ್ಪೆಯನ್ನೂ ನೋಡಿ. ಸ್ವಾಮಿ, ಪ್ರಾಣಿಗಳು ಬಹಳಷ್ಟುಂಟು.
ಉಂಟು ಅಲ್ಲ ಹೇಮ, ಆದ್ರೂ ಇದು ಹಾಗಲ್ಲ.
ಹಾ, ಈ ಪ್ರಾಣಿ ಸುದ್ದಿ ಹೇಳಿ. ಹಾ,
ಗಾತ್ರದಲ್ಲಿ ಹೇಗಿತ್ತು?
ಹೇಗಿತ್ತು?
ಬ್ರಹ್ಮಾಂಡ ಗಾತ್ರದಲ್ಲಿತ್ತು.
ದೊಡ್ಡದು ಅಂದ್ರೆ ಸಾಕಪ್ಪ.
ದೊಡ್ಡ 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 ಬ್ರಹ್ಮಾಂಡ ಗಾತ್ರದಲ್ಲಿ ಇತ್ತು.
ಹಾ
ಅದನ್ನು ನಿನಗೆ ಅದು ಕಲ್ಪನೆ ಬರಲಿ ಅಂತ, ಯಾವಾಗಲೂ ಒಂದು ವಿಷಯದ ಬಗ್ಗೆ ಕಲ್ಪನೆ ಬರಬೇಕು ಅಂತ ಆದ್ರೆ ಉದಾಹರಣೆ ಸರಿಯಾಗಿರ್ಬೇಕು, ಅದಕ್ಕಾಗಿ ಹೇಳಿದ್ದು ನಾನು.
ಹಾ ಹಾ, ಚಿಕ್ಕ ಚಿಕ್ಕ ಉದಾಹರಣೆಯನ್ನು ಕೊಟ್ಟು ಸಹಕರಿಸಿ.
ಈಗ ಬ್ರಹ್ಮಾಂಡದ ವ್ಯಾಪ್ತಿ ಸಾಮಾನ್ಯ ಎಷ್ಟುಂಟು ಅಂತ ಹೇಳ್ಬೇಕಾಯ್ತಾ? ಬೇಡ ಬೇಡ, ಬಿಟ್ಟು ಬಿಟ್ಟು ಬೇಡ, ಬಿಟ್ಟು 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 ಅಷ್ಟು ದೊಡ್ಡದಿತ್ತು.
ಅಯ್ಯೋ ಬೇಡ. ಹಾ, ಬ್ರಹ್ಮಾಂಡ ಅಂದ್ರೆ ದೊಡ್ಡದು. ಹಾ ಹಾ
ಅದಕ್ಕೆ ಆಹಾರ ಯಾವುದು?
ಹಾ ಹಾ, ಅಯ್ಯೋ ಎಲ್ಲರಿಗೂ ಗೊತ್ತಿರುವುದು ಸ್ವಾಮಿ.
ಈಗ ನೀನು ನೋಡಿರ್ಬೋದು, ಹಸು ಹುಲ್ಲನ್ನು ತಿನ್ನುತ್ತದೆ, ಆ ಹುಲಿ ಮಾಂಸವನ್ನು ತಿನ್ನುತ್ತದೆ, ಹೌದಾ?
ಹಾ ಹಾ ಹಾ.
ಹಸುವಿನ ಕರು ಹಾಲನ್ನು ಕುಡಿಯುತ್ತದೆ,
ಅಯ್ಯೋ ಸ್ವಾಮಿ, ನೀವೇ ಹೇಳಿದ ಪ್ರಾಣಿ ಸಸ್ಯಾಹಾರಿಯೋ ಮಾಂಸಾಹಾರಿಯೋ ಅಷ್ಟು ಮಾತ್ರ ಹೇಳಿ ಸಾಕು ನಮಗೆ.
ಆ ಈ ಕಪ್ಪೆ ಕ್ರಿಮಿಯನ್ನು ತಿನ್ನುತ್ತದೆ, ಹೌದಾ?
ಹಾ, ಆಯ್ತಪ್ಪ, ಗೊತ್ತಾಯ್ತು. ಹಾ ಹಾ
ಈ ಪ್ರಾಣಿ ಹಾಗಲ್ಲ, ಪ್ರಾಣಿಯನ್ನು ತಿನ್ನುತ್ತಿತ್ತು, ಆ ಮರಗಿಡಗಳನ್ನು ತಿನ್ನುತ್ತಿತ್ತು, ಸಕಲವನ್ನು ಭಕ್ಷಿಸುತ್ತಾ ಇತ್ತು.
ಹ್ಞೂ ಹಾ ಹಾ
ಇದು ಸಸ್ಯಾಹಾರಿ ಹೌದು, ಮಾಂಸಾಹಾರಿ ಹೌದು, ಎರಡು.
ಹಾ ಹಾ, ಎರಡು. ಹಾ ಹಾ, ಏನು?
ಮತ್ತೊಂದು ವಿಶೇಷ, ಈಗ ನೀನು ಮರಗಿಡಗಳನ್ನ ಸೊಪ್ಪು ಸದೆಯನ್ನು ತಿನ್ನುವ ಪ್ರಾಣಿ ನೋಡಿರ್ಬೋದು, ಅಥವಾ ಮಾಂಸ ತಿನ್ನುವ ಪ್ರಾಣಿಯನ್ನು ನೋಡಿರ್ಬೋದು.
ಹಾ ಹಾ,
ಇದು ಪರ್ವತಗಳನ್ನು ತಿನ್ನುತ್ತಿತ್ತು, ನದಿಯನ್ನು ತಿನ್ನುತ್ತಿತ್ತು.
ಹೌದಾ? ಹಾ, ಒಳ್ಳೆ ಪ್ರಾಣಿ.
ತಿನ್ನು ತಿನ್ನುತ್ತಿತ್ತು ಅಂದ್ರೆ ತಪ್ಪಾಗ್ತದೆ, ಕುಡಿತಿತ್ತು ಅಂತ ಹೇಳುವ.
ಹಾ, ಹೇಳಿ. ಹಾ ಹಾ ಹಾ, ಇಲ್ಲ, ಬೇಸರ ಇಲ್ಲ, ಬೇಗ ಬೇಗ ಹೇಳಿದ್ರೆ ಬೇಸರ ಆಗುದಿಲ್ಲ.
ಇರಲಿ, ಹಾಗೆ ಹಾಗಿಟ್ಟುಕೊಳ್ಳುವ. ಅಲ್ಲ, ನಿಮ್ಗೆ ಬೇಸರ ಇಲ್ಲ ಅಲ್ಲ ನಾ ಹಾಗೆ ಹೇಳಿದೆ ಅಂತ? ಬೇಗ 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 ಆಯ್ತು, ಮುಗೀತು, ಕತೆ ಮುಗಿತಾ ಬಂತು.
ಹಾ, ಹೌದಾ?
ಈಗ ಎಲ್ಲಿಗೆ ಸಾಮಾನ್ಯ ಹೃದಯ ಭಾಗ ಅಲ್ಲ, ಹಾ, ಒಂದು ಹೃದಯ ಭಾಗಕ್ಕೆ ಬಂತು. ಈಗ
ಅಯ್ಯೋ, ನಿಮ್ಮ ಪೀಠಿಕೆಯೇ ಇಷ್ಟು ದೊಡ್ಡ ಉಂಟು, ಇನ್ನು ಕತೆ ಇನ್ನು ಏನು ಉಂಟು ಏನು?
ನಮ್ಮದು ಪೀಠಿಗೆ ಉದ್ದ, ಕೊನೆ ಕತೆ ಏನಿಲ್ಲ, ಮುಗಿದೋಗ್ತದೆ.
ಹೌದಾ?
ಕತೆ ಮುಗಿದಿದ್ದೇ ಗೊತ್ತಾಗುವುದಿಲ್ಲ ಕೆಲವರಿಗೆ, ಹಾಗುಂಟು.
ಹಾ ಹಾ ಹಾ,
ಆ ಆ ನಂತರ ತಿನ್ನುತ್ತ ಅದು ಗಿಡವನ್ನು, ಮರವನ್ನು, ಪರ್ವತವನ್ನು, ನದಿಯನ್ನು, ಕಂದಕವನ್ನು, ಕಲ್ಲನ್ನು, ಕಲ್ಲು ಬಂಡೆಯನ್ನು, ಮಣ್ಣನ್ನು ಎಲ್ಲವನ್ನು ತಿನ್ನುತ್ತಾ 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 ಸಾಗಿತು.
ಹ್ಞೂ, ಎಲ್ಲವನ್ನು ಎಲ್ಲವನ್ನು ಒಂದು ಒಂದೇ ಶಬ್ದದಲ್ಲಿ ಹೇಳಿ ಸಾಕು.
ಸಾಕು, ಮುಗಿತು.
ಹಾ ಹಾ, ಎರಡು ನನಗೆ ಗೊತ್ತಿಲ್ಲ.
ತಿನ್ನುತ್ತಾ ಎಷ್ಟು ಕಾಲದವರೆಗೆ? ಅನಂತ ಕಾಲದವರೆಗೆ ಹೀಗೆ ತಿನ್ನುತ್ತಾ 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 ಸಾಗಿತು.
ತಿಂದಾದ್ಮೇಲೆ ಮತ್ತೆ ಮುಂದುವರಿಸುವ.
ಇಲ್ಲ, ಆಯ್ತು, ಮುಗಿತು, ಆಯ್ತು.
ನೀನು ಕೊನೆಯ ಕೊನೆಯ ಭಾಗ ಬಿಟ್ಟು ಹೊರಟು ಬಿಟ್ಟೆ ನೀನು.
ಹಾ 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 ಹಾ
ಆಯ್ತು, ಮುಗಿಸಿ ಮುಗಿಸಿಬಿಟ್ಟೆ ಈಗ. ಆ ಮುಗಿತಾ ಬಂತು ಕತೆ. ಆಗ ಇದು ತ್ರಿಮೂರ್ತಿಗಳಿಗೆ ಸುದ್ದಿ ಹೋಯ್ತು, ಈ ರೀತಿ ಪ್ರಾಣಿ ಎಲ್ಲವನ್ನು ನಾಶ ಮಾಡ್ತಾ ಇದೆ, ಆದ್ದರಿಂದ ಅದನ್ನು ನಿಯಂತ್ರಿಸಲೇಬೇಕು.
ಹಾ ಹಾ ಹಾ.
ಆಗ ತ್ರಿಮೂ ತ್ರಿಮೂರ್ತಿಗಳು ಅಂದ್ರೆ ಯಾರ್ಯಾರು ಅಂತ ಹೇಳಲೇಬೇಕಾಯ್ತು ನಾನು.
ಅಯ್ಯೋ ದೇವ್ರೆ, ಎಲ್ಲರಿಗೂ ಗೊತ್ತುಂಟು ಸ್ವಾಮಿ, ಯಾರ್ಯಾರು ಹೇಳುದು ಬೇಡ, ಗೊತ್ತಾಯ್ತು.
ಬೇಡ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ.
ಹಾ ಸಾಕು. ಹಾ
ಈಗ ಬ್ರಹ್ಮನಿಗೆ ಸೃಷ್ಟಿಸುವ ಕಾರ್ಯ, ವಿಷ್ಣುವಿಗೆ ಪಾಲನೆ ಮಾಡುವ ಕಾರ್ಯ ನಿನಗೆ ಗೊತ್ತುಂಟು.
ಹಾ ಮತ್ತೆ ಬುಡಕೆ ಬಾಯಿ ಹಾಕಿದ್ರಿ ನೀವು.
ಬೇಡ, ಬಿಟ್ಟೆ ಬಿಟ್ಟೆ ಆ ವಿಷಯ ಬಿಟ್ಟೆ ಬಿಟ್ಟೆ ಬಿಡು ಬಿಟ್ಟೆ ಬಿಟ್ಟೆ ಅದು ಆ ವಿಷಯನೂ ಬಿಟ್ಟೆ, ಬೇಡ ನಿನಗೆ ಬೇಡದ ವಿಷಯ ನಾನು ಹೇಳುವುದಿಲ್ಲ.
ಹಾ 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 ಹಾ
ಆ ನಂತರದಲ್ಲಿ ಅವರು ಮುಂದಾಗಿ ಹೇಗೆ ಕೊಲ್ಲುವುದು, ಹೇಗೆ ಕೊಲ್ಲುವುದು, ಹೇಗೆ ಕೊಲ್ಲುವುದು
ಹೇಗೆ? ಹಾ ಅಯ್ಯೋ ದೇವ್ರೆ, ಹೇಗಾದ್ರೂ ಕೊಲ್ಲಿ.
ಆದ್ರೆ ಅಷ್ಟು ಯೋಚನೆ ಮಾಡಿದ್ರು ಅಂತ.
ಯೋಚನೆ
ಅದು ಅಷ್ಟು ಒಂದೆರಡು ದಿವಸ ಅಲ್ವಾ?
ಸತ್ಯ ಹೇಳ, ನಿಮ್ಮಷ್ಟು ಯೋಚನೆ ಅವರೂ ಮಾಡಿರ್ಲಿಕ್ಕಿಲ್ಲ.
ಆ ಆಗಲ್ಲ ಅಂದ್ರೆ ಬಹಳ ಯೋಚನೆ ಮಾಡಿದ್ರು ಅಂತ ಹೇಳುವುದಕ್ಕೆ ನಾನು ಹೇಳಿದ್ದು.
ಹಾ ಹಾ
ಯೋಚನೆ ಮಾಡಿದ್ರು, ಕೊನೆ ಕೊಲ್ಲಲೇಬೇಕು ಅಂತ ತೀರ್ಮಾನ ಮಾಡಿ ಮೂರೂ ಜನ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡ್ರು.
ಹಾ ಹಾ ಹ್ಮ್
ಬಿಲ್ಲು ಅಂತಂದ್ರೆ ನಾನು ಮತ್ತೆ ಪ್ರತ್ಯೇಕವಾಗಿ ಬೇಡ ಬೇಡ ಬಿಟ್ಟೆ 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 ಬಿಡು ಬಿಟ್ಟೆ ಬಿಡು ಬೇಡ ಬೇಡ ಅಂದ್ರೆ ಬಿಟ್ಬಿಟ್ಟಂತೆ ಹಿಡ್ಕೊಂಡು ಹಿಡಿದುಕೊಂಡು ನೇರವಾಗಿ ಕಾಡಿಗೆ ಹೋದ್ರು.
ಅಯ್ಯೋ ದೇವ್ರೆ, ಗೊತ್ತುಂಟು ಸ್ವಾಮಿ. ಹಾ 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 ಸರಿ.
ಕಾಡು ಅಂದ್ರೆ ಏನು ಅಂತ ನಿನಗೊಂದು ಕಲ್ಪನೆ ಕೊಡ್ತೇನೆ.
ಥು.
ಬೇಡ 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 ಬಿಟ್ಟೆ ಬೇಡ ಬಿಟ್ಟೆ ಅದು ಬಿಟ್ಟೆ.
ಹಾ ಹಾ
ನಿನಗೆ ಗೊತ್ತುಂಟು, ಕಾಡು ಗೊತ್ತುಂಟು ಗೊತ್ತುಂಟು ಗೊತ್ತು.
ಹಾ ಗೊತ್ತುಂಟು.
ಹೋಗ್ತಾರೆ, ಎಲ್ಲಿ ಹುಡುಕಿದ್ರು ಪ್ರಾಣಿ ಇಲ್ಲ.
ಹಾ ಹಾ
ಹುಡುಕಿದರು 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 ಹುಡುಕಿದರು.
ಇನ್ನೂ ಮತ್ತೆ ಹೆಚ್ಚು ಹುಡುಕ್ಲಿಕ್ಕೆ ಹೋಗಬೇಡಿ ನೀವು, ಬೇಗ ಹೇಳಿ.
ಅಲ್ಲ, ಹಾ ಮುಗಿಸಿ ಮುಗಿಸಿಬಿಟ್ಟೆ.
ಹಾ
ಬಂತು ಸಾಮಾನ್ಯ ಕುತ್ತಿಗೆ ಬಾಕ್ ಬಂತು ಈಗ. ಹಾ ಬಂತು ಹೃದಯದಿಂದ.
ಹೌದಾ? ಹಾ ಹಾ
ಹುಡುಕ್ತಾರೆ, ಎದುರಿಗೆ ಪ್ರಾಣಿ ಕಂಡಿತು.
ಹಾ
ಪ್ರಾಣಿ ಕಂಡ ತಕ್ಷಣ ಸಂತೋಷ ಆಯಿತು ಆ ಮೂರು ತ್ರಿಮೂರ್ತಿಗಳಿಗೆ.
ಯಾರಿಗೆ? ಹಾ
ತಕ್ಷಣದಲ್ಲಿ ಬಿಲ್ಲನ್ನು ಎತ್ತಿದರು, ಬಾಣವನ್ನು ತೆಗೆದರು, ಬಿಲ್ಲಿಗೆ ಬಾಣವನ್ನು ಹೂಡಿದರು, ಹೀಗೆ ಎಳೆದು ಹಿಡಿದು ನಿಂತುಕೊಂಡ್ರು.
ಹಾ ಹ್ಮ್ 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 ಹಾ ಹಾ ಎಳೆದ್ರು.
ಹೊಡೆದ್ರ? ಎಳೆದ್ರು, ಹೊಡೆದ್ರ?
ಹಾ ಸ್ವಾಮಿ, ಬಹುತೇಕ ನನಗನ್ನಿಸಿಕೆ ನಿಮ್ಮಷ್ಟು ಎಳಿಲಿಕ್ಕಿಲ್ಲ ಅವರು,
ಇಲ್ಲ. ಹಾಗಾಯ್ತು.
ನಿಮ್ಮಷ್ಟು ಎಳೆದಿರ್ಲಿಕ್ಕಿಲ್ಲ.
ಅಲ್ಲ, ಅದು ಅಂದ್ರೆ ಬಾಣ ವೇಗವಾಗಿ ಹೋಗ್ಬೇಕು ಅಂದ್ರೆ ಅಷ್ಟು ಎಳಿಲೇಬೇಕಾ?
ಹ್ಮ್ ಹಾ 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 ಆಕರ್ಣ ಪರ್ಯಂತರವಾಗಿ.
ಹೌದು, ಹಾಗೆ ಎಳೆದ್ರು.
ಹಾ ಹ್ಮ್ ಬೀಳಿಲ್ವಾ?
ಬಿಟ್ರ? ಬಿಡ್ಲಿಲ್ಲ.
ಹಾ ಯಾಕೆ
ಯಾಕೆ? ಹೊತ್ತಾಗ್ಲಿಲ್ಲ ಇನ್ನು, ಇನ್ನು ಇನ್ನು ಹೊತ್ತಾಗ್ಲಿಲ್ಲಲ್ಲ ಅಂದ್ರೆ ಹೊತ್ತಾಗ್ಲಿಲ್ಲ ಅಂತ ಬಾಣ ಬಿಡ್ಲಿಕ್ಕೆ ಹೊತ್ತಾಗ್ಲಿಲ್ಲ ಅಂತ.
ಅಂದ್ರೆ ಹೊತ್ತಾಗ್ಲಿಲ್ಲ ಅಂದ್ರೆ? ಓ, ಹೊತ್ತಾಗಬೇಕು,
ಅಂದ್ರೆ ಯಾವುದೇ ಒಂದು ಪ್ರಾಣಿಯಾದ್ರೂ ಸಾಯುವುದಕ್ಕೆ ಆ ಕಾಲ ಕೂಡಿ ಬರಬೇಡವೇನು?
ಓ ಕಾಲ ಬೇಕು.
ಆ ಕಾಲ ಕೂಡಿ ಬರಬೇಕು ಅಂತ ಅವ್ರು ಏನ್ ಮಾಡಿದ್ರು ಹೊತ್ತಾಗ್ಲಿಲ್ಲ.
ಹಾ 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 ಬಂದು ಬಂದು ಹಾ ಅಲ್ಲ, ಅಲ್ಲಲ್ಲ, ಕತ್ತಿ ಹಿಡ್ಕೊಂಡ್ರಾದ್ರೂ ಬೇಗ ಮುಗಿಸ್ತ್ರೇನೋ ಅಂತ.
ಹಾಗಾಗಿ ಅವ್ರ ಮೇಲ್ ನೋಡ್ತಾರೆ, ಬಾರ ಮುಗಿಸ್ತಾ ಕತ್ತಿ ಯಾಕೆ ಅಲ್ಲಿ ಕತ್ತಿ ಬೇಡ, ಇಡ ಅಲ್ಲಿ. ಇಲ್ಲ, ಹಾ ನಾನು ಇಂಥ ಕತ್ತಿ ಕೆಲವು ನೋಡಿದ್ದೇನೆ.
ಇಲ್ಲಲ್ಲ? ಹಾ ಹಾ
ಹಾ ಹ್ಮ್ ಕೆಲವೆಲ್ಲ ಕತ್ತಿ ಕಡಿಯೋದಕ್ಕಿರುವುದಲ್ಲ ಅಂತ ನನಗೆ ಗೊತ್ತುಂಟು. ಅಂದ್ರೆ ಮೇಲ್ ನೋಡ್ತಾರೆ, ಅಯ್ಯೋ ಹೊತ್ತಾಗ್ಲಿಲ್ವಲ್ಲ ಅಂತಾರೆ, ಎಳೀತಾರೆ.
ಹಾ ಹ್ಞೂ ಹಾ
ಎಳೆದ್ರು ನೋಡ್, ಮೇಲ್ ನೋಡಿದ್ರು, ಮೇಲ್ ನೋಡಿದ್ರು, ಕೆಳಗೆ ನೋಡಿದ್ರು, ಹೊಡಿಲಿಲ್ಲ.
ಹ್ಞೂ ಹಾ ಹಾ
ಅಂತೂ ಕೊನೆಗೆ ಈಗ ಸುಮಾರು ಹೊತ್ತಾಯ್ತು ಅಂತ ಹೇ ನೇರವಾಗಿ ಎಳೆದು ಬಾಣ ಬಿಟ್ರು.
ಹಾ ಹಾ ಪ್ರಾಣಿ ಸತ್ತೋಯ್ತು, ಅವರೆಲ್ಲ ಹೋದ್ರು, ನಾ ಬರ್ತೇನೆ ಮತ್ತೆ.
ಮುಂದೆ ಇಲ್ವಾ ಸ್ವಾರಸ್ಯ ಇರುವುದು ಇನ್ನು ಮುಂದೆ. ಇಷ್ಟೊತ್ತವರೆಗೆ ಏನು ಸ್ವಾರಸ್ಯವೇ ಇಲ್ಲ, ಇನ್ನು ಇನ್ನು ಸ್ವಾರಸ್ಯ ಇರುವುದು ಮುಂದೆ.
ಅಲ್ಲಿ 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 ಇಷ್ಟೊತ್ತು ಏನು
ಬಹಳ ವಿಶೇಷ ಉಂಟು ಅದು. ಅದು ಕತೆ ಕತೆ ಹೃದಯ ಭಾಗ ಇರುವುದೇ ಅಲ್ಲಿ.
ಈಗ ಹೃದಯಕ್ಕೆ ಬಂತ?
ಮತ್ತೆ ಸ್ವಲ್ಪ ಕೆಳಗಿನ ಮೇಲೆ ಹೋಗ್ತದೆ ಅದು.
ಹಾ ಹಾ
ಕಂಠ ಭಾಗಕ್ಕೆ ಬಂದಿದ್ದು ಮತ್ತೆ ಸ್ವಲ್ಪ ಹಿಂದೆ ಬಂದು ಮುಂದೆ ಹೋಗ್ತದೆ.
ಅಯ್ಯೋ ಸರಿ ಸ್ವಾಮಿ, ಬೇಗ ಹೇಳಿ.
ಆಯ್ತು, ಇನ್ನು ಶಿರೋಭಾಗವೇ ತಲೆ ಹಿಡಿದ್ರೆ ಮುಗೀತು.
ಹಾ ಹಾ ಹ್ಞೂ ಹಾ ಹಾಂ
ಆ ನಂತರದಲ್ಲಿ ಕೊಂದವರು ಕೊಂದ ಪಾಪ ತಿಂದು ಪರಿಹಾರ ಅಂತ ಯೋಚನೆ ಮಾಡಿದರು.
ಎನ್ನುವ ಕಾರಣ. ಹಾ
ತಿನ್ನಬೇಕು ಅಂತ ಯೋಚನೆ ಮಾಡಿದರು ತ್ರಿಮೂರ್ತಿಗಳು.
ತ್ರಿಮೂರ್ತಿಗಳು. ಹಾ ಏನು?
ಏನು ತಿನ್ನುವುದು? ಕಾಲನ್ನು ತಿನ್ನುವುದೇ, ಮುಂಗಾಲನ್ನು ತಿನ್ನುವುದೇ, ಹಿಂಗಾಲನ್ನು ತಿನ್ನುವುದೇ, ಬಾಲವನ್ನು ಒಟ್ಟು ತಿನ್ನುವುದು, ಯಾವ್ದು ತಿನ್ನುವುದು?
ಹಾ ಥತ್. ಇಡೀ ದೇಹ ಉಂಟು, ಯಾಕೆ ಬೇಕಾದ್ರೂ ತಿನ್ಕೊಂಡು ಸಾಯ್ಲಿ ಬಿಡಿ. ಹಾ ಹಾ
ಆಗ ತಲೆ ತಿನ್ನುವುದು ಎನ್ನುವುದಾಗಿ ಯೋಚನೆ ಮಾಡಿ ತಲೆಯನ್ನೇ ತಿನ್ನಬೇಕು ಅಂತ ಯೋಚನೆ ಮಾಡಿದ್ರು.
ಹಾ ಹಾ
ಈ ತಲೆ ತಿನ್ನುವುದುಂಟು ನೋಡು, ಬಹಳ ಕಷ್ಟದ ಕೆಲಸ ಅದು. ಅದು ಎಲ್ಲವರಿಂದಲೂ ಆಗುವುದಿಲ್ಲ.
ಹೌದು ಸ್ವಾಮಿ,
ಹಾ, ಈ ತಲೆ ತಿನ್ನೋ ಕೆಲಸ ಬಹಳ ಕಷ್ಟವಾ?
ತಲೆ ತಿನ್ನುವ ಕೆಲಸ ಬಹಳ ಕಷ್ಟ.
ಹೌದಾ?
ಆದರೆ ನಿಮ್ಮ ಬಗ್ಗೆ ಸಂತೋಷ ಏನು ಗೊತ್ತುಂಟ?
ಆ ಏನು?
ಆ ಕಷ್ಟದ ಕೆಲಸ ಎಲ್ಲ ನೀವು ಹೇಗೆ ಮಾಡ್ತೀರಿ ಅಂತ ನಮಗೆ ಗೊತ್ತಾಗ.
ನನಗೂ ನನಗೂ ಕೆಲವು ಸಲ ಅನಿವಾರ್ಯವಾಗಿ ಬಿಡ್ತದ್ಯಾ, ಆಗ ಮಾಡುವುದೇ.
ಹಾಂ ಹಾಂ ಇದು ಅನಿವಾರ್ಯಕ್ಕೆ ಮಾಡುವುದಾ ಈಗ?
ಹೌದೌದು, ಅನಿವಾರ್ಯ. ಯಾಕಂದ್ರೆ ನಿನಗೆ ಪಾ ಪ್ರಾಪ್ತಿ ಆಗಬೇಕು ಫಲ ನೋಡು.
ಈಗ ತಲೆ ತಿನ್ನುವುದು.
ತಲೆ ತಿನ್ನುವುದು.
ಹಾ ಹ್ಞೂ ಹ್ಞೂ ಹಾ
ಹಾಗಾಗಿ ಹೋದ್ರು, ತಲೆಯನ್ನು ಒಡೆದ್ರು, ಮೆದುಳಿಗೆ ಕೈ ಹಾಕಿದ್ರು. ಈ ಮೆದುಳಿಗೆ ತಲೆ ಕೈ ಹಾಕೋದುಂಟಲ್ಲ, ಬಹಳ ಕಷ್ಟ ಅದು.
ನನಗೆ ಗೊತ್ತಾಯ್ತು ಸ್ವಾಮಿ, ನೀವು ಮೊದಲು ಬಂದಾಕ್ಷಣದಲ್ಲಿ ನಾನು ಕೈ ಹಾಕಿದ್ದೇ ಅಲ್ಲಿಗೆ.
ಹಾಗೆ ಆ ಮೆದುಳಿಗೆ ಕೈ ಹಾಕಿದ್ರು, ಆ ಮೆದುಳನ್ನ ಭಕ್ಷಿಸಿದ್ರು.
ಹಾಂ ಹಾಂ ಹಾಂ
ತಿಂದ ಆ ನಂತರದಲ್ಲಿ ಹೀಗೆ ತಿರುಗಿ ನೋಡ್ತಾರೆ, ತಲೆ ಇಲ್ಲದ ಭಾಗದಲ್ಲಿ ಮೂರು ಕೋಡಿತ್ತು.
ಹಾಂ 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 ತಲೆಯ ಭಾಗದಲ್ಲಿ ಹಾ ಹಾ
ಮೂರು ಕೋಡು. ಈ ಕೋಡು ಅಂದ್ರೆ ನಿನಗೆ ಗೊತ್ತಾಯ್ತು, ಸಾಮಾನ್ಯ ಕಲ್ಪನೆ ಏನು ಬರ್ಬೋದು. ಯಾಕೆ ಬೇಡ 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 ಬಿಟ್ಟೆ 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 ಬಿಟ್ಟೆ.
ಕಲ್ಪನೆ ಬೇಡ ಸ್ವಾಮಿ. ಹಾ
ಆದ್ರೂ ಒಂದು ವಿಶೇಷ, ಈಗ ನೀನು ಹಸುವನ್ನು ನೋಡಿರಬಹುದು, ಎರಡು ಕೋಡು ಇರ್ತದೆ.
ಏನು?
ಎಮ್ಮೆಯನ್ನು ನೋಡಿರಬಹುದು, ಎರಡು ಕೋಡು ಇರ್ತದೆ. ಜಿಂಕೆಯನ್ನು ನೋಡಿರಬಹುದು, ಎರಡು ಕೋಡು ಇರ್ತದೆ. ಇದಕ್ಕೆ ಮೂರು ಕೋಡಿ ನೋಡು, ಎಷ್ಟು ವಿಶೇಷ ನೋಡು. ಮೂರು ಕೋಡಿ ಇರುವ ಪ್ರಾಣಿ ನೋಡಿದ್ದೀಯ ನೀ ಎಲ್ಲಾದ್ರು?
ಬಹುತೇಕ ಈ ಜಾತಿ ವಿವರಣೆ ಯಾರಿಗೂ ಸಿಗಲಿಕ್ಕಿಲ್ಲ.
ಮೂರು ಕೋಡು, ಮೂರು ಕೋಡುಂಟಲ್ಲ, ಇದ್ಯಾವ ಚಿತ್ರ ಪ್ರಾಣಿ ಅಂತ ಯೋಚನೆ ಮಾಡಿ ಮಾತಾಡಿ ಮಾತಾಡಿ ಹೀಗೆ ಮತ್ತೆ ತಿರುಗಿ ನೋಡ್ತಾರೆ, ಕೋಡಲ್ಲ ಅದು, ಕೋಡಲ್ಲ, ಲಿಂಗ ಲಿಂಗ ಮೂರು ಲಿಂಗ ಕಾಣ್ತಾ ಉಂಟು.
ಹಾ ಹಾ ಹ್ಮ್ ಹಾ ಕೊಡಲ್ಲ ಅದು. ಮತ್ತೆ ಲಿಂಗ ಹಾ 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 ಕೋಡಿನ ಉಪಾಧಿಯಲ್ಲಿ ಲಿಂಗ
ಕೋ ಕೋಡಿನ ಕೋಡಿನ ಉಪಾಧಿಯಲ್ಲಿ ಲಿಂಗ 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 ಅಂದ್ರೆ ಅದು ಹೇಗೆ ಅಂತ ನೀನು ಕಲ್ಪನೆ ಕೊಡ್ಲಾ?
ಲಿಂಗ ಹಾ
ಬೇಡ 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 ಬೇಡ, ಅದು ಉಂಟು ಉಂಟು ಉಂಟು, ಬೇಡ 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 ಕೊಟ್ಟು ಆ ಅಕ್ಕ ಹೋಯ್ತು, ಕಪ್ಪಗಾಗಿತ್ತು.
ಅಯ್ಯೋ ಸ್ವಾಮಿ, ಇಲ್ಲ ಉಂಟಲ್ಲ. ಹಾ ಹಾ ಹ್ಮ್ ಹಾ
ಕಪ್ಪಗಂದ್ರೆ ಯಾವ ಬಣ್ಣ ಅಂತ ನಿನಗೆ ಸರಿಯಾಗಿ ನಾನು ಬೇಡ ಬಿಡು ಬಿಡು ಬೇಡ ಬಿಟ್ಟು ಬಿಟ್ಟು ಬಿಡು ಬಿಡು ಬಿಟ್ಟು ನಿನ್ನ ಕೈ ಕಲೆ ಉಂಟಲ್ಲ,
ಸ್ವಾಮಿ, ಲಿಂಗ ಕಪ್ಪೇರು.
ಆಯ್ತು ಆಯ್ತು ಬಿಟ್ಟು. ಆ ಲಿಂಗವನ್ನು ಹಾಗೆ ಬಿಡುವುದಾ ಹಾಗೆ ಬಿಡುವುದಾ ಬಿಡುವುದು ಕೂಡ ಎನ್ನುವುದಾಗಿ ಭಾವಿಸಿ ಆ ಒಬ್ಬೊಬ್ಬರು ಒಂದೊಂದು ಲಿಂಗ ಕೈ ಹಾಕಿದರು, ಮೂರನ್ನು ನುಂಗಿ ಬಿಟ್ಟರು.
ಹ್ಮ್ ಮತ್ತೆ ಎಂತ ಮಾಡುದು? ಹಾ ಹಾ ಆ ಮೂರು ಲಿಂಗವನ್ನು ನುಂಗಿದರು.
ವಿಶೇಷ ನೋಡು, ಗಂಟ್ಲಲ್ಲಿ ಸಿಕ್ಕಿ ಹಾಕಿಕೊಳ್ಳಿಲ್ಲ, ಅದು ನುಂಗಿದರು.
ಹಾ ಹೌದಾ? ಹಾ
ಮರುಕ್ಷಣದಲ್ಲಿಯೇ ಅಭಂಗವಾದರು.
ಅಭಂಗ.
ಹಾ, ಅಭಂಗ ಎನ್ನುವುದುಂಟಲ್ಲ, ಅದು ಒಂದು ರೀತಿ ಆಧ್ಯಾತ್ಮಿಕ ವಿಷಯ.
ಹಾ
ಒಂದು ಕೆಲಸ ಮಾಡುವ, ಅದು ನಾನು ಹಾ
ನೀವು ನೀವು ಒಂದು ಕೆಲಸ ಮಾಡಿ, ಪುರುಷೊತ್ತಿದ್ದಾಗ ಲಂಕೆಗೆ ಬನ್ನಿ, ಇಬ್ಬರು ಕೂತ್ಕೊಂಡು ಮಾತಾಡುವ.
ಹಾ ಒಂದು ಕೆಲಸ ಮಾಡುವ, ಅದು ಈ ಇದುಂಟು ನೋಡು, ಈ ಆಧ್ಯಾತ್ಮದ ವಿಷಯ ಸ್ಥೂಲವಾಗಿ ಹೇಳಿಬಿಟ್ರೆ ಅರ್ಥ ಆಗುವುದಿಲ್ಲ.
ಆಧ್ಯಾತ್ಮ ವಿಷಯ ಉಂಟಲ್ಲ, ಹಾ ಅಲ್ಲೇ ಮಾತಾಡು. ಹಾ ಹಾ ಹಾ
ಅದನ್ನು ನಾನು ಸರಿಯಾಗಿ ವಿಸ್ತರಣೆ ಮಾಡಿ ವಿವರಣೆ ಮಾಡಿ ಹೇಳಬೇಕು. ಒಂದು ಕೆಲಸ ಮಾಡುವ, ನಿನಗಿದು ಭಾರ ಆಗ್ತದೇನೋ ಲೀಡ, ಬೇಡ ಅಂತ ಬೇಡ ಮಾ ಹೌದಾ, ಒಂದು ಕೆಲಸ ಮಾಡು, ಆ ಬೇಡ ಒಂದು ಕೆಲಸ ಮಾಡುವ, ಇಬ್ಬರು ಕೂತ್ಕೊಂಡು ಮಾತಾಡುವ, ಬಾರ ಸ್ವಲ್ಪ ಹೊತ್ತು.
ಹ್ಞೂ ಆ ದೇವರೇ ಹೇಳಿದ್ದಾರೆ, ಸ್ಪರ್ಶ ಮಾಡಬಾರ್ದು. ನೀವು ಒಂದು ಕೆಲಸ ಮಾಡಿ, ಆ ವಿಸ್ತರಣೆ ಎಲ್ಲ ಬೇಡ. ಹಾಂ ಸ್ವಲ್ಪ ಸುಮ್ಮನೆ ಸ್ವಾಮಿ, ಇಲ್ಲ ಇಲ್ಲಿ ಇಲ್ಲಿ ಬನ್ನಿ.
ಅಲ್ಲ, ಇನ್ನು ಗೊತ್ತಾಗ್ಲಿಲ್ಲ, ಬಾರ.
ಬೆಕ್ಕಿಗೆ ಆಟ ಆದರೆ ಇಲ್ಲಿಗೆ ಪ್ರಾಣ ಸಂಕಟ.
ನಿನಗೆ ಯಾಕೆ?
ಅಲ್ಲಿ ನಿಮಗೆ ವಿಸ್ತರಣೆ ಎಲ್ಲ ಬೇಡ.
ಹೌದು,
ದೊಡ್ಡವರ್ತ ಹೇಳುವುದಾದ್ರೆ ಹೇಳಿ, ಇಲ್ಲದ್ರೆ ಮತ್ತೆ ಸಿಗುವ.
ಆಯ್ತು ಬಾರ, ಇಲ್ವಾ ಇಲ್ಲ ಇಲ್ವಾ, ಆಯ್ತು ಮುಗಿಸಿಬಿಟ್ಟೆ ಮುಗಿಸಿಬಿಟ್ಟೆ ಆಯ್ತು. ನೀ ಕೊನೆಯ ಕ್ಷಣದಲ್ಲಿ ಬಿಟ್ಟು ಹೊರಟೆ, ಇದು ಮಾತ್ರ ಬಹಳ ತೊಂದರೆ ಆಗ್ತದೆ ನಿನಗೆ.
ನೀವು ಮುಗಿಸ್ ಅಲ್ಲ ಮುಗಿಸ್ತೀರಿ
ಬಾಯಿ ಇಲ್ಲಿ ಬಾರ, ನೀ ಬಾರ, ಇಲ್ಲಿ ಇದು ಸ್ವಲ್ಪ ಬಾರ, ಸಿಟ್ಟು ಮಾಡಬೇಡ ಬಾರ. ನಾನು ನಿನ್ನ ಅಭಿಮಾನಿಯಪ್ಪ, ಅಭಿಮಾನಿಗಳ ಹತ್ರ ಎಲ್ಲ ಸಿಟ್ಟು ಮಾಡಬಾರ್ದು. ಬಾಯಿ
ಅಲ್ಲ ಮುಗಿಸ್ತೀರಿ ಅಂತ ಗೊತ್ತು.
ಮುಗಿಸಿ ಮುಗಿಸಿಬಿಟ್ಟೆ ಆಯ್ತು.
ಹಾ ಹಾ
ಆ ಅಭಂಗವಾದ ಬಿಡು, ಆ ವಿಸ್ತರಣೆ ಇನ್ನೊಂದು ದಿನ ಬಂದು ಹೇಳ್ತೇನೆ.
ಹಾ ಹಾ
ಆ ನಂತರದಲ್ಲಿ ಅಭಂಗ ಆ ಮೂರು ಲಿಂಗಗಳ ಸಾರ ಸರ್ವಸ್ವವೇ ಈ ಆತ್ಮಲಿಂಗದೊಳಿಹುದು.
ಹಾ ಹ್ಞೂ
ಇದಿಷ್ಟನ್ನ ನೀನು ತಿಳಿದು ಪೂಜಿಸಿದರೆ ನಿನಗೆ ಪೂರ್ಣ ಫಲಪ್ರಾಪ್ತಿ ಅಂತ ಆಗ್ತದೆ.
ಹಾ ಹಾ
ಅದು ಅಲ್ಲಿ ಈಶ್ವರ ಹೇಳಲ್ಲ ನೋಡು ಈ ವಿಷಯ ಹೇಳಿ, ನಾನು ಅದಕ್ಕೆ ನಿನ್ಗೆ ಗೊತ್ತಾಗಲಿ ಅಂತ ಹೇಳಿದ್ದು.
ಅಲ್ಲ ದೇವರನ್ನೇ ಹೇಳಿ. ಹಾ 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 ಹಾ
ಹಾಗಾಗಿ ಇರಲಿ. ಈಗ ನೋಡು, ನಾನು ಹಾಗಿದ್ರೆ ನಾನಿನ್ನು ಸ್ವಲ್ಪ ಹೊತ್ತು ಕಳೆದ ಕಷ್ಟ ಕೊಟ್ಟೇನ
ಈ ಮತ್ತೆ ಬಾಯಿ ಬಿಟ್ಟು ಹೇಳಬೇಕಾ ಸ್ವಾಮಿ?
ಅಲ್ಲ ಹೇಳಿದೆ, ನನಗದಿಷ್ಟ ನನಗದು ಇಷ್ಟದ ವಿಚಾರ ಅಲ್ಲ, ಅನಿವಾರ್ಯ ಆಯ್ತು.
ಹಾ
ಯಾಕಂದ್ರೆ ನಿನಗೆ ತಿಳಿಸಿ ಹೇಳಬೇಕು ನೋಡು.
ಹಾಂ
ಮತ್ತು ನಾನು ಅರ್ಧಂಬರ್ಧ ಹೇಳಿಬಿಟ್ರೆ ನಿನಗೆ ಸರಿಯಾಗಿ ಅರ್ಥ ಆಗೋದಿಲ್ಲ.
ಹೌದೌದು.
ಸಂಪೂರ್ಣ ವಿವರಣೆ ಕೊಟ್ಟು ಹೇಳಿದೆ.
ಹಾ ಹಾ.
ನನಗೂ ಹೊತ್ತಾಯ್ತಾ, ನಿನಗೂ ಹೊತ್ತಾಗಿ ಹೋಯ್ತೇನ?
ತಡೆದು ಸುರಮುನಿ ಪೇಳ್ದ ಸಂಧ್ಯೆಯ ಕಾಲವು, ಸಂಧ್ಯೆಯ ಕಾಲವು ಧ್ಯಾನಮಗ್ರದೊಳೀನು ಧ್ಯಾನ.